ಅಲ್ಲ ಕಣೆ ಮುಂಡೆ ಗೊತ್ತಾಯ್ತು ಲೋಪರ್ ಮುಂಡೆ ತಿರ್ಗವ. ಅಲ್ಲ ಚೆನ್ನಾಗ್ ಕುಂತ ಫೋನ್ ಇಸ್ಕೊಂಡು ಅವನು ಯಾವನು ಫೋನ್ ಮಾಡ್ತಿದ್ಲು ಕೇಳನೆ, ಕರೆದ್ಬಿಟ್ಟು ಕೇಳು ಲೋಪರ್ ಗುರ್ಸಟಿಯ. ಹಿಂಗೆ ಬಿಟ್ರೆ ಸರ್ ಬರಕಿಲ್ಲ ಕಣೆ ಮೀನಾಕ್ಷಿ. ನಾನು ಹೇಳ್ತೀನಿ ಕೇಳು, ಇವಳನ್ನ ಹೆಂಗಾರ ಮಾಡಿ ಸೇರ್ಸ್ಬೇಕು ಅಲ್ಲಿ, ಇಲ್ಲಾಂದ್ರೆ ನಮ್ಮ ಮಾನ ಮರುವುದೇನೋ ಕಳ್ದು ಬಿಡ್ತಾಳೆ. ಕಟ್ಕೊಂಡವನೆಲ್ಲ ಹೋಗಿ ಕರ್ಕೊಂಡೋಗಿ ಆಳಸ್ಲಿ ಯಾಕು, ಇಲ್ಲಿ ಇರ್ಸ್ಕೋಬೇಕು ನಾವು. ಹಣೆ ಬರ್ ಬಂದಿದ್ದದ ನಮ್ಗೆ, ಹಣೆ ಬರ್ ಬಂದಿದ್ದದ್ನೇ. ಹೋಲಿ ಬಿಡ್ನೆ, ಕಳ್ಸ್ನೆ. ನಾವೇನು ಮೇಲ್ ಬಿದ್ದು ಕಳ್ಸೋದು ಬೇಡ, ಅಯ್ಯೋ ಮೇಲ್ ಬಿದ್ದೋದ್ರೆ ಮೂರು ಕಾಸ್ಕು ಬೇಡ ಅಂತಾರೆ ಮೇಲೆ ಅಂದ್ಬಿಟ್ಟು ಓಲಿ ಇತ್ಕೊಂಡು ಹೋತಾಗೆ ಅಂದ್ಬಿಟ್ಟು ಅಂದ್ರೆ ಇವಳು ನೀನು ಅತ್ ನಾನು ನೋಡೋದು ಪರೀಕ್ಷೆ ಮಾಡಕ್ಕೆ ಹೊಲ್ತಕ್ ಹೋಯ್ತೀನಿ ನಾನು, ನಿಮ್ಮ ಅಮ್ಮ ಸಿಟಿಗೆ ಹೋಗಳೆ ಅಂತ ನಾನು ಹೇಳಿದ್ರೆ ಫೋನ್ ಇಸ್ಕೊಂಡು ಚೆನ್ನಾಗಿ ಕೊಟ್ಟೆ ಫೋನ್ ಮಾಡ್ತಾ ನಿಂತವಳೆ ಕಣ್ಣೆ ಮಗ. ಹಾಂ ಬೇಕಾವೆಲ್ಲ ಇವಳಿಗೆ ಇಲ್ಲಿ ಗಂಟ ಹೇಳ್ಸಕ್ಕಾಯ್ಕಿಲ್ವಾ? ಇವಳು ಬಿಗಿ ಆಗಿದ್ರೆ ಅವ್ನು ಬಂದು ಕರ್ಕೊ ಹೋಯ್ತಾನೆ, ಇಲ್ಲ ಅಂದ್ರೆ ಯಾಕೆ ಕರ್ಕೊ ಹೋದ ಅವನು? ಯಾಕೆ ಕರ್ಕೊ ಹೋದಾನೆ ಹೇಳು? ಅಯ್ಯೋ ಕಾಣಕನವತ್ತಾಗೆ ಏನತ್ತಾಗೆ ಹೆಂಗೆ ಮಾಡೋದೋ ಏನೋ ಗೊತ್ತಾಯ್ತಿರ ನನಗೆ ಒಂದುವೆ. ಅಲ್ಲ ಇವಳೆ ಫೋನ್ ಮಾಡಕ್ಕೆ ಹೋಗಿದ್ಲು, ಕರೆದ್ಬಿಟ್ಟು ಹೋಗಿ ಕ್ಯಾಕರ್ಸಿ ಮಕ್ಕೆ ನೆಕ್ಕಳಂಗೆ ಆ ಗುರ್ಸಟ್ಟಿಗೆ. ಇನ್ನೊಂದ್ಸತಿ ಯಾವುದೇ ಕಾರಣಕ್ಕೂ ಈ ಥರ ತಪ್ಪು ಮಾಡಬಾರ್ದು ಅಂದ್ಬಿಟ್ಟು ಎಚ್ಚರಿಕೆ ಕೊಡ್ನೆ, ಇಲ್ಲಾಂದ್ರೆ ಎಚ್ಕತ್ತಳು ನೋಡಿ ಸುಮ್ಕಿರಿಗ. ನವ್ಯಾ ನವ್ಯಾ ನವ್ಯಾ, ಏನಮ್ಮ? ಏಯ್ ನೆನ ದಿವಸ ಯಾರು ಫೋನ್ ಮಾಡ್ತಿದ್ದೆ ನೀನು? ಚೆನ್ನಾಗಿ ಫೋನ್ ಇಸ್ಕೊಂಡು ಮಾತಾಡ್ತಿದ್ದಂತಲ್ಲ, ಯಾರು ಕೊಟ್ಟು ಮಾತಾಡ್ತಿದ್ದೆ ನೀನು? ಅಮ್ಮ ದೇವ್ರಣೆಗೂ ನಿನ್ಗೆ ಕಣಮ್ಮ, ನಿನಗೆ ಫೋನ್ ಮಾಡ್ತಿದ್ದೆ ನಾನು. ನಾನು ಕ್ಲಿಪ್ ಥರ ಕೇಳಬೇಕಾಗಿತ್ತು, ಅದಕ್ಕೆ ತಕೊಬಮ್ಮ ಅಂತ ಹೇಳೋದು ಅಂದ್ಬಿಟ್ಟು ನೀನು ಮಾಡ್ತಿದ್ದು. ಅದು ಬಿಟ್ಟು ಇನ್ನು ಯಾರಿಗೂ ನಾನು ಮಾಡಿಲ್ಲ ಕಣಮ್ಮ. ಅಜ್ಜಿ ಚೆನ್ನಜ್ಜಿಗೆಲ್ಲ ಹೊಸಿ ಬೈನಿಲ್ಲ, ಹಂಗೆಲ್ಲ ಬೈತಾರ ಪಾಪ, ಅವ್ರೇನು ಮಾಡ್ತಾರೆ? ಮುಚ್ಕೊಂಡೆ ಬಾಯಿ ಮುಚ್ಕೊಂಡು. ಓಹೋ, ಹೇಳದಿದ್ರೆ ಇಲ್ಲಿಂದ ಹೋಗಾಗ ಏನು ಬಾಯಿಗೆ ಏನು ಮಡಿಕೆ ಕೂತಿದ್ದೆ ನೀನು? ಬೊಗಳ್ಬೇಕಾಗಿತ್ತು ಇಂಥ ತಕಬಾಮ ಅಂತ. ಅಲ್ಲಿ ಹೋದ್ಮೇಲೆ ಫೋನ್ ಮಾಡ್ಬೇಕು ಅನ್ನೋದು ಏನಿತ್ತು? ಹಾಂ, ಓ ಯಾಕೆ ನಾಟಕ ಆಡ್ತೀನಿ ನಾಟಕ ನೋಡು. ನಿನಗೆ ಸಣ್ಣದ್ರಿಂದನೇ ಸಾಕ್ಬಿಟ್ಟು ವಯಸ್ಸಿಗೆ ಬಂದ್ಮೇಲೆ ಮನೇಲಿ ಹಚ್ಕೋಗಂಗೆ ಮಾಡಿದ್ರು. ಅಂಥದ್ರಲ್ಲಿ ನಾವು ಕರ್ಕೊಬಂದು ಇರ್ಸ್ಕೊಂಡಿವಿ, ಬಿಟ್ಟು ಇಟ್ಟು ತಿನ್ಕೊ ಬಿದ್ದಿರ್ಲಿ ಅಂದ್ಬಿಟ್ಟು. ನೀವೇನು ನಮ್ಮ ಅಮ್ಮ ಅಂದ್ಬಿಟ್ಟು ಏನೋ ಕರ್ದಕ್ಷಣ ಬರ್ಲಿಲ್ಲ ಕಣವ. ಕೋರ್ಟಲ್ಲಿ ನಾವು ಬರೋಕಿಲ್ಲ, ನಮ್ಮ ಅಮ್ಮ ನಮ್ಮ ಅಪ್ಪ ತಾವಿರ್ತೀವಿ ಅಂದವ್ರು ನೀವು. ಆದ್ರೂ ಓಲಿ ಎತ್ಬಿಟ್ಟಿನಿ ಅಂದ್ಬಿಟ್ಟು ನಾನು ಕರ್ಕೊಬಂದು ಇರ್ಸ್ಕೊಂಡಿರೋದಕ್ಕೆ ನಾನು ಮಾನ ಮರೋದಿ ಕಳಿತಾ ಇದೆಯಾ? ಒಂದ್ಸತ ಅಲ್ಲೇ ಓಡೋಗ್ಬಿಟ್ಟು ಮಾನ ಮರೋದಿ ಕಳ್ದೆ, ಈಗ ಈಗ ಮಾನ ಮರೋದಿ ಕಳಿಕೆ ಅಂತ ಇದೆಯಾ ನೀನು? ಹೇಳು. ಅಮ್ಮ ದೇವ್ರೊಳಗು ನಾನು ಏನು ಮಾಡಿಲ್ಲ, ಸುಮ್ಮನಿರಮ್ಮ ನೀನು. ಅಜ್ಜಿ ಮಾತು ಕಟ್ಕೊಂಡ್ ಮಾತಾಬೇಡ ನೀನು. ನೋಡು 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 ಹೆಂಗದಳು, ಅಜ್ಜಿ ಮಾತು ಕಟ್ಕೊಂಡು ಮಾತಾಬೇಡ ಅಂತ. ಅಲ್ಲ ಕಣೆ ಮಗ, ಇವಳು ಬುದ್ಧಿರ್ವಣೆ ಇವಳಿಗೆ. ಅಮ್ಮ ನಾನು ಏನು ಮಾಡಿಲ್ಲ ಕಣಮ್ಮ, ಸುಮ್ಮನೆ ಅಜ್ಜಿ ಇಲ್ದೋದೆಲ್ಲ ಹೇಳ್ತಾರೆ. ನಾನು ಯಾರಿಗೂ ಫೋನ್ ಮಾಡಿಲ್ಲ, ಬೇಕಾದ್ರೆ ಫೋನ್ ಇಸ್ಕೊಂಡು ಚೆಕ್ ಮಾಡಿ ಆ ಅಜ್ಜಿ ಹತ್ರ. ನಾನು ನಿಮಗೆ ಫೋನ್ ಮಾಡಿದ್ದು ಕಣಮ್ಮ. ಆಯ್ತು ನೋಡು, ಇನ್ನೊಂದ್ಸತಿ ಬೇರೆ ಮಾಡಂಗಿಲ್ಲ. ಮನೆಯಿಂದ ಆಚೆ ಕಾಲ್ ಮಾಡಿದ್ರೆ ಕಾಲ್ ಕತ್ತರಿಸ್ಬಿಡ್ತೀನಿ ನಿನಗೆ. ಹೋಗಿ ಬಾಯಿ ಮುಚ್ಕೊಂಡು ಹೋಗಲ್ಲಿ, ಹಿತ್ಲಲ್ಲಿ ಪಾತ್ರೆ ಗುಡ್ಡಕ್ಕೆ ಹೋಗಿ ಬೆಳಗೋಗು. ಹ್ಞೂ ಸರಿ ಆಯ್ತು ಅಮ್ಮ. ನೈ ಇವೆಲ್ಲ ತಲೆ ಕಟ್ಕೊಂಡು ನಮ್ಗೆ ಯಾವ ಅನ್ವಾಸನೆ. ಹೋಗ್ಬಿಟ್ಟು ಮಾತಾಡ್ಕೊ ಬರದ ಬಾಡಿ ಅವ್ಕುಟೆ. ಹಿಂಗೆ ಮದುವೆ ಮಾಡ್ಕೊಂಡೆ ಅವರೆಲ್ಲ ಮದುವೆಗಿಂತ ಮುಂಚೆ ಈಗ ಸೇರ್ಸ್ಕೋಬೇಕು ನೀವು ಮನೆ ಒಳಕ್ಕೆ, ಇಲ್ಲಾಂದ್ರೆ ಕಂಪ್ಲೇಂಟ್ ಕೊಡ್ತೀವಿ ಹಂಗೆ ಹಿಂಗೆ ಅಂದ್ಬಿಟ್ಟು ಎದುರ್ಸಕ್ಕಾಯ್ತದ ನಡ್ನೆ. ಅವ್ರು ಯಾಕೋ ಬರೋ ಮಟ್ಟ ಕಾಣಕತ್ತೆ. ಆರೆ 4 ದಿವಸ ಆಯ್ತು, ಇನ್ಯಾವಾಗ ಬರೋದು, ಇನ್ಯಾವಾಗ ಬರೋದು? ಬರೋದಿದ್ರೆ ಇಷ್ಟಕ್ಕೆ ಬತ್ತಿತ್ತಿಲ್ವಾ? ಯಾಕೋ ಸುಮ್ಮನೆ ಆಗವ್ರೆ ಅವರು, ಕರೆಯದೆ ಬೇಡ ಅಂತ ಹಂಗನ್ಬಿಟ್ಟು ನಾವು ಎಷ್ಟು ದಿವಸ ಅಂತ ಇಸ್ಕೊಂಡು ಕುತ್ಕೊಳಕದ ಇವಳನ್ನ. ಏನು ಮಾಡೋದು ಒಂದು ಗೊತ್ತಾಯ್ತಿಲ್ಲ ಕಣವ ನನಗಂತೂ. ಈಗ ಹೋಗಿ ಮಾತಾಡ್ಕೊ ಬಂದಿಯಾ? ಆ ನನ್ನ ಮಗ ಚಿಕ್ಸಿದ್ದ ಏನು ಮನೆ ಒಳಗೆ ಹೋಗಕ್ಕೆ ಬಿಡಕ್ಕಿಲ್ಲ ಕಣ್ಣೆ. ಏನ್ ನಾಯಿ ಅಂಬರ್ಕೊಳಂಗ ಅಂಬರ್ಕತಾನೆ ದರ್ದ್ರ ನನ್ನ ಮಗ. ನೋಡ್ತಿ ತಾಡು, ಇವತ್ತು ಹೋಗ್ಬಿಟ್ಟು ಮಧ್ಯಾಹ್ನ ಬಸ್ಗೆ ಮಾತಾಡ್ಕೊಂಡ್ ಬರ್ತೀನಿ. ಈ ಥರ ಹಿಂಗೆ ಮಾಡಿದಿರಲ್ಲವ, ಏನು ಮಾಡ್ಬೇಕು ಅನ್ಕೊಂಡು ಮಾಡಿದ್ದೀರಿ?
ಏನು ಸಮಾಚಾರ ಅಂತ ಕೇಳ್ಕಡೆ ಬಂದ್ಬಿಡ್ತೀನಿ ಒಂದು ಮಾತಾ. ಎದೋಗ ಮತ್ತೆ ಬಿದ್ದೋಲಿ, ಆಮೇಲಿಂದ ಮುಂದೆ ಏನು ಮಾಡಬೇಕು ಅಂತ ತೀರ್ಮಾನ ತಗೊಳಕಾಯ್ತದೆ. ಕರ್ಕೊಂಡು ಈಗ ನಿನ್ನ ಸೊಸೆಯ ನಮ್ಮ ಮನೇಲಿ ಹೇಳಲ್ಲ, ನಿನ್ನ ಸೊಸೆ ಬಂದು ಕರ್ಕೊಂಡು ಬರೀಕ್ವ, ನೀವು ಏನು ಮಾಡಿರಿ ಎಂತ ಮಾಡಿರಿ ಅಂತ ಎಲ್ಲ ವಿಚಾರಿಸ್ಕೊಂಡು ಬರ್ತೀನಿ. ಅವ್ರ ಬಾಯಲ್ಲಿ ಯಾವ ಮಾತು ಬಂದವು ಕೇಳ್ಕೊಂಡು ಆಮೇಲೆ ಮುಂದೆ ನೋಡೋಕ್ಕಾಯ್ತದೆ ಅಲ್ವಣೆ. ಇವಳನ್ನ ಕೂತ್ಕೊಂಡು ಹಿಡ್ಕೊಂಡೆ ನಾನು ಏನಾರ ನೀನು ಏನಾರ ಅನ್ಕೊಂಮಗ, ಇವಳು ಮನೆ ಒಳಗೆ ಇರ್ಸ್ಕೊಳ್ಳೋದು ಒಂದೇ, ಮೊದಲಿಗೆ ಕೆಂಡ ಕಟ್ಕೊಳ್ಳೋದು ಒಂದೇ, ಭಾಳ ಕಷ್ಟ ಇವಳು. ತಿರ್ಗಾ ಓಡೋದ್ರೆ ಏನೇ ಮಾಡಿ ಒಸಿ ಉಗ್ದಾರ ಜನಗಳು. ಈಗ ಆಲೆ ದೂರಿಸ್ತಾ ಕುಂತ ಚೆನ್ನಾಗಿ ದೂರ್ಸವಳೆ, ಇನ್ನು ದೂರ್ಸ್ಕೊಂಡು ಕೂತ್ಕೊಂಡಿಯೇ. ಮೊದಲು ಇವಳಿಗೊಂದು ದಾರಿ ತೋರ್ನೇಬೇಕಣೆ, ಇಲ್ಲಾಂದ್ರೆ ಆಯ್ಕಿಲ್ಲ. ಸುಮ್ಮನೆ ನಮ್ಮ ನಮ್ಮ ಬದಿ ಹೋಗ್ಬೇಕಾಯ್ತದೆ ಅಷ್ಟೇ, ಕಳ್ಕೊಬೇಕಾಯ್ತದೆ ಅಷ್ಟೋ ಇಷ್ಟೋ ಇರೋದ್ನುವೆ. ಆಯಿತು, ಹೋಗ್ಬಿಟ್ಟು ಕೇಳ್ಕೊಬವ, ಕೇಳ್ಕೊಬ ಆಯಿತು. ಇನ್ನೇನು ಕಳ್ಸೋಕಾಯ್ತದೆ? ಇಲ್ಲೇನು ಈಸ್ಕೊಂಡು ಉಪ್ಪಿನಕಾಯಿ ಹಾಕಿಯ ಇನ್ನೇನು ಇವಳು ನಂಬ್ಕೊಂಡು ಕಾಲೇಜ್ ಸೇರ್ತಾನೆ ಸೇರ್ಸಿರ್ತಾನೆ, ಓದ್ದಂಗೆ ಆಯ್ತು. ಇದು ಗೂಬೆ ಮುಡೋದು ದರದ್ರ ಮುಡೋದು, ಓದೋ ವಯಸ್ಸಿನಲ್ಲಿ ಏನೋ ಜೀವನ ಹಾಳು ಮಾಡ್ಕೊತು. ನಾವೇನು ಹೇಳ್ಕೊಡಕ್ಕೆ ಹೋಗಿದ್ವ ಓಡೋಗು ನೀನು ಅಂತ? ಚೆನ್ನಾಗಿರ್ಲಿ ಅಂದ್ಬಿಟ್ಟು ತಾನು ಕರ್ಕೊಬಂದು ಇಸ್ಕೊಂಡಿದ್ದು. ದರದ್ರ ಮುಡೆಯ ಓದ್ಬೇಡ ನೀನು, ಚಂದ್ರ ಬುದ್ಧಿ ಕಲ್ತ್ಕೊಂತ ನಾವೇನು ಹೇಳಿದ್ವಾ? ಹೇಳಿದ್ವಾ ಹೇಳು? ಲೋಪರ್ ಮುಂಡೆ ನಮ್ಮ ಮಾನ ಮರೋದೇನು ಕಳ್ದು ಬಿಟ್ಲಲ್ಲವ. ಹಿಂಗೆ ಮಾನ ಮರೋದಿ ಕಳಿತಾಳೆ ಅಂತ ಅನ್ಕೊಂಡಿದ್ದೀನಿ ನಾನು ಕನ್ಸು ಮನ್ಸಲ್ಬೇಕ ನಾವು ಮಾತ್ರ. ಯಾವ ಥರ ಮಾಡ್ಬಿಟ್ಲು ನೋಡು. ಇರ್ಲಿ ಇರ್ಲಿ, ಸುಮ್ಕಿರ್ನೇ, ತಲೆಗೆಡ್ಸ್ಕೊಬೇಡ. ಅವಳನ್ನ ಹೆಂಗೆ ಬುದ್ಧಿ ಕಲ್ಸಕೈತೆ ಸುಮ್ಕಿರು. ಅವಳನ್ನ ಕರ್ಕೊಂಡೋಗಿ ಅಲ್ಲಿ ಬಿಟ್ರೆ ಸರಿ ಕಣ್ ಸುಮ್ಕಿರು. ಅವ್ರಿಗೇನು ಸುಮ್ಮನೆ ಆಯ್ತಾರೆ ಕಣ್ಣೆ. ಓ, ನಾ ಕೇಳಿರ ಸುಮ್ಮನೆ ಆಯ್ತಾರೆ. ನಾನು ಬಂದಾರೇನೋ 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 ಅನ್ಕೊಂಡು ಕಾಯ್ತಾ ಕುತ್ಕೊಂಡ್ರಿ ಎಷ್ಟು ದಿವ್ಸ ಅಂತ ಕಾಯ್ಕೊಂಡು ಕೂತ್ಕೊಂಡು, ಎಷ್ಟು ದಿವಸ ಅಂತ ಕಾಯ್ಕೊಂಡು ಕೂತ್ಕೊಳಕದದ್ನೆ. ಬರ್ದೋದ್ಮೇಲೆ ಉಡದ್ನೆ ತಗೊಂಡೋಗಿ ಮೊದಲು ಸಿಗಿಸ್ತೀನಿ ಸುಮ್ಕಿರ್ನಿ. ಅಲ್ಲ ಕಡೆ ಚೆನ್ನಾಗಿ ಕೂತ ಇಸ್ಕೊಂಡು ಫೋನಲ್ಲಿ ಮಾತಾಡ್ತಾಳಲ್ಲ ಇವಳು. ಅಯ್ಯೋ, ನಮ್ಗೆ ಹಿಂಗೆಲ್ಲ ಆಗದೆ ಜೈಲ್ಗೆ ಹೋಗ್ಬಿಟ್ಟು ಬಂದೀನಿ. ಹಾಂ, ಹಿಂಗೆ ಸಿಕ್ಸ್ ಅನ್ಭವಿಸ್ಬಿಟ್ಟು ಬಂದೀನಿ 2 ವರ್ಷ. ಇನ್ಮೇಲೆ ಒಳ್ಳೆ ಬುದ್ಧಿ ಕಲ್ತ್ಕೋಬೇಕು ಅನ್ನೋದು ಜ್ಞಾನ ಇಲ್ದಾನೆ ಹಿತ್ಲಲ್ಲಿ ಮೂರು ಗಾಡಿ ಬಟ್ಟೆಗಳಲ್ಲಿ ಗುಡ್ಡೆ ಹಾಕಿವ್ನಿ. ಕುತ್ಕೊಂಡು ಸ್ಯಾಂಡು ಸೈಡಿ ಅಂತ ಅಂದ್ಬಿಟ್ಟು ಹೋಗಿ ನಾನು ನೋಡೋದ ಅಂತಾನೆ ಹೋದೆ. ಪರೀಕ್ಷೆ ಮಾಡಕ್ಕೆ ಹೇಳು ಬುದ್ಧಿಯ. ಚೆನ್ನಾಗಿ ಕುಂತಾವು ಅಷ್ಟೊತ್ತಿಗೆ ಫೋನ್ ಇಸ್ಕೊ ಫೋನಲ್ಲಿ ಮಾತಾಡ್ತಾಳಲ್ಲ. ಹಾಂ, ಎಂತವಳು ಇರ್ಬೇಕು ಇವಳು. ಅಲ್ಲ ಕಣವ, ಚೆನ್ನಾಟಿಗಾರ ಬುದ್ಧಿ ಬೇಡವಾ? ಅದು ಹೆಂಗೆ ಕೊಟ್ಲವಳು ಫೋನ? ಹೆಂಗವ ಕೊಟ್ಲವಳು? ಗೊತ್ತು ತಾನೇ ಇವಳು ಬುದ್ಧಿ, ಕಂಡಿದ್ಲು ತಾನೇ ಇವಳು. ಅಯ್ಯೋ, ಆ ಮನೆ ಹಾಳು ಮಾಡಕ್ ಕೊಡ್ತಾರೆ ಕಣ್ ನಿಮ್ಗೆ. ಹೊಟ್ಟೆ ಉರಿ ಮುಂಡೆಗೆ ನಾನು ಕಂಡ್ರ ಕರ್ಬುಲ್ ಮುಂಡೆಗೆ ಲೋಪರ್ ಮುಂಡೆಗೆ ಸೊರ್ರೆಗೆ ಇಳ್ಸಿರಿ. ಅಯ್ಯ, ನಿನ್ನ ಮಕ್ ಬೆಂಕಿ ಇಕ್ಕ ನಿನ್ನ ಮನೆ ಹಾಳು ಬಾಯಲ್ಲಿ ಮುನ್ನಾಕ ಇಂಥ ಮನೆ ಹಳ್ಳಿ ಬುದ್ಧಿ ಕಲಿಬೇಡಕನ ಗುರ್ಸಟಿ ಅಂತ ಚಂದಾಗಿ ಉಗ್ದಿ ಜಾಲ್ಸಿನಿ ಬುಟ್ಟ ನಾನು ಚಂದ ತೊಳ್ದೆ ಲೋಪರ್ ಮುಂಡೆಗೆ. ಅಲ್ಲ ಮುಂಡರು ಮನೆ ಹಾಳಿ ಹಾಳಾಗ್ಲಿ ಅಂತಾನೆ ಕಾಯ್ಕೊಂಡು ಕೂತಾರೆ ಕಣ್ಮಗ. ಈ ಮುಂಡೆಗೆ ಬುದ್ಧಿ ಬೇಡವಾ? ಕೆಟ್ಟಿವಿ. ಇನ್ಮೇಲೆ ಒಳ್ಳೆ ಬುದ್ಧಿ ಕಲಿಯೋದಂದಾನೆ ಬಿಟ್ಟು ಫೋನ್ ಮಾಡ್ಬಿಟ್ಟು ಹಿಡ್ಕೊಂಡು ನಿಂತವಳೆ ಬೀದಿಲಿ. ನಾನು ಏನಂದೆ ಅವತ್ತೆ? ಹೊಸ್ಲು ದಾಟಿ ಈಚೆ ಬರಂಗಿಲ್ಲ ಅಂತ ನಿಂತಾನೆ. ಆ ಈ ಬುದ್ಧಿಯ ಕಲ್ತವಳ ಸರಿಯಾ? ಇಲ್ಲ ಕತೆ ಸರ್ ಬರಕಿಲ್ಲ, ತಗೊಂಡೋಗಿ ಸಿಕ್ಸೋರ್ ಸರಿ ಬಿದ್ದಿರ್ಲಂತೆ ಅಲ್ಲಿ ಕರ್ಕೊಂಡೋಗಿ ಸೇರ್ತೀನಿ ಸುಮ್ಕಿರಿ ಮಗ. ಸುಮ್ಕಿರು, ನಿನ್ಗೆ ಗೊತ್ತಾಗಕ್ಕಿಲ್ಲ. ಫೋನ್ ಕೊಟ್ಟಾಳೆ ನಾಳೆಗೆ ಯಾವನಾರು ಜೊತೆ ಮಾಡಿ ಓಡಿಸಿದ್ರೆ ಏನ್ ಮಾಡಿ ತಿರ್ಗಾ ಮನೆ ಮರೋದಿ ಕಲ್ಕೊಂಡಿಯಾ? ಏ, ಒಳ್ಳೆ ಬುದ್ಧಿ ಕಲ್ತಿಲ್ಲ ಮುಡಿದದು, ಒಳ್ಳೆ ಬುದ್ಧಿ ಕಲ್ತಿಲ್ಲಕ ಸುಮ್ಕಿರು. ಒಳ್ಳೆ ಬುದ್ಧಿ ಕಲ್ತಿದ್ರ ಅವಳು ನಮ್ಮ ಅಮ್ಮನ ಹೆಸರು ಹಾಳಾಯ್ತದೆ ಅನ್ಕೊಂಡು ಇಲ್ಲಿಂದ ಓಡಾಯ್ತಿದ್ಲ. ಇಲ್ಲಿ ಯಾರು ಹೇಳೋರಿಲ್ಲ ಕೇಳೋರಿಲ್ಲ ಅನ್ಕೊಂಡು ಬಂದ್ಬಿಟ್ಲು. ಬಂದ್ಬಿಟ್ಟು ಇಲ್ಲಿಂದ ಓಡಾಗ ನಮ್ಮ ಮಾನ ಮರೋದಿ ಕಳಿದ್ಲು. ಊರಲ್ಲೆಲ್ಲ ಮಾತಾಡ್ಕೊಂಡ್ರು, ಅವ್ರ ಅಪ್ಪನ ತವಿದಾಗ ಬೆಣ್ಣೆ ಯಾರುವಾಗ ಇತ್ತು, ಇಲ್ಲಿ ಬಂದ್ಮೇಲೆ ಹಿಂಗೆ ಅದ್ಗೆಟ್ಟೋಯ್ತು ಅನ್ಕೊಂಡು ಎಲ್ಲ ನಮ್ಮನ್ನ ದೂರದ್ರವ. ಆ ದೂರ್ಸ್ಕೊಳ್ಳೋ ಸಮಾಚಾರವೇ ಬೇಡ. ಹೋಗ್ಬಿಟ್ಟು ಮಾತಾಡ್ಬಿಟ್ಟು ಗಾಡಿನ ಅವ್ನು ಚಿಕ್ಸಿದ್ದ ಇರ್ತಾನೆ ನಂಗೆ ಎದುರ್ಕ ಕುಣಿಸ್ಬಿಟ್ಟು ಮಾತಾಡ್ಬಿಟ್ಟು ಈಗ ನಿನ್ನ ಮಗ ತಾಲಿ ಕಟ್ಟ ಕರ್ಕೊಂಡು ಹೋಗ್ಬಿಟ್ಟು ಕೊಟ್ಟವನೆ. ಇವತ್ತು ಹೊಡ್ಕೊತ್ತಲ್ಲಿ ನಿಮ್ಮ ಮನೆ ನಿನ್ನ ಮಗ ಕಟ್ಟಿರೋ ತಾಲಿನೂ ಅದೇ. ಈಗ ಶಿಕ್ಷೆ ಪಕ್ಷೆ ಎಲ್ಲ ಮುಗ್ದದೆ. ಇವಳಿಗೆ 18 ವರ್ಷ ಆಗ ನಿನ್ನ ಮಗನಿಗೆ 21 ವರ್ಷ ಆಗದೆ. ಅದೇನು ಮದುವೆ ಮಾಡ್ಕಪ್ಪ, ದೇವಸ್ಥಾನದಲ್ಲಿ ಅರೆ ಇನ್ನೇನು ಇನ್ನೇನು ಆಯ್ತು, ತಾಯಿನ ಕಟ್ಕೊಂಡಾರ, ಇನ್ನೇನು ಮಾಡಿ ಅದೇನು ಮಾಡಿ ಮಾಡಿ ಕರ್ಕೊಂಡೋಗಿ ನಿಮ್ಮ ಸೊಸೆ ನಿಮ್ಮ ಮನೇಲಿ ಇರ್ಸ್ಕೊಳ್ಳಿ ಅಂತ ಕೇಳ್ತೀನಿ. ಏನು ಎದುರ್ಕ ಕೇಳ್ತೀನಿ, ಅದೇನಂದ್ರೆ ನೋಡದ. ಎತ್ಲು ಗಾಳಿ ಎತ್ತಕ್ ಬೀಸದ ಮಗ. ನಾಳೆ ದಿವಸಕ್ಕೆ ಏನಾರು ಹೆಚ್ಚು ಕಮ್ಮಿ ಮಾಡ್ಕೊಬಿಟ್ಲು ಏನಾರೇ ಯಾಕೆ ಬೇಕು ಅವೆಲ್ಲ ನಮಗೆ ಯಾಕೆ ಬೇಕನೇ? ಮೊದಲು ಹೋಗ್ಬಿಟ್ಟು ನಾನು ಮಾತಾಡ್ಕೊ ಬರ್ತೀನಿ ಬಾಣೆ ಓಟ್ ಬರೋದ. ಅವ ನಾನು ಅನ್ಸ್ತಿ ಏನು ಮಾಡಕ್ಕೆ ಹೋಗ್ಬಿಟ್ಟು ಬರೋಗು ನೀನು. ನಾನು ಏನಂತ ಹೋಗೋಣವ, ನನ್ನ ಮಾತಲ್ಲಿ ಯಾಕೆ ತಗೊಳಕಿಲ್ಲ ಕಣ್ಣೆ. ಅಸದ್ ಬೋದ್ ಕಳಿಸ್ತಾ ನನ್ನ ಮಗ. ಅದಕ್ಕೆ ಅವಳೇನಿಲ್ಲ ಮಾತಾಡ್ತಾಳೆ ನೋಡದ. ಹೋಗಿ ನಾನು ಮಾತಾಡ್ಕೊ ಬರ್ತೀನಿ. ಯಾಕಸಮವ ಜಾಸ್ತಿ ಮೆಕ್ಕೆ ಆಮೆ ಅನ್ನಂಗಿಲ್ಲ, ಏಕೆಂದ್ರೆ ಇದು ಪೊಲೀಸ್ ಸ್ಟೇಷನ್ ಮೆಟ್ಲು ಎರ್ತದೆ, ಅದು ಗೊತ್ತು. ಈ ಕಾನೂನು ಕಾನೂನು ಪ್ರಕಾರಕ್ಕೆ ಹೋದ್ರು ಅವ್ನ ಮದುವೆ ಆಗ್ನೇಬೇಕು, ಇವಳನ್ನ ಕರ್ಕೊಂಡೋಗಿ ಇರ್ಸ್ಕೋಬೇಕು. ಮದುವೆನು ದೇವಸ್ಥಾನದಲ್ಲಿ ಕಟ್ಕೊಂಡವ್ರೆ, ಅವನು ಒಪ್ಕೊಂಡವನ ಮದುವೆ ಆಗಿವ್ನಿ ಅಂತ ಕರ್ಕೊಂಡೋಗಿ ಇರ್ಸ್ಕೊಳ್ಳೇಬೇಕು. ಅದಕ್ಕೆ ನೋಡ್ತೀನಿ ಅದೇನು ಕತೆ ಆದದು ಅಂದ್ಬಿಟ್ಟು. ಸರಿ ಹೋಗ್ಬಿಟ್ಟು ಬವ್ವ. ಇವಳು ಬಾಯಲ್ಲಿ ಮುನ್ನಾಕ ಏನಿಂಗ್ ನಮ್ಮ ಹೊಟ್ಟೆ ಉರ್ಸವು ಅಲ್ಲಕನವ ತೊಡಗಲ್ ಮುಂಡೆ ನಮ್ಗೆ ನೆಮ್ಮದಿನೇ ಇಲ್ವಲ್ಲವ. ಹಾಂ, ಹಿಂಗೆ ಮಾಡ್ಬಿಟ್ಟು ತಿರ್ಗಾ ಫೋನಲ್ಲಿ ಬೇರೆ ಮಾತಾಡ್ತಿದ್ಲು ಅಂತ ಎದುರಿಸ್ತಾ ಕುಂತಿದ್ಯಲ್ಲ ನೀನು. ಅಯ್ಯಪ್ಪ ಹೋಗತ್ತಾಗ ನನಗಂತೂ ನೀನು ಹೇಳಿದ್ ಕೇಳ್ಬಿಟ್ಟು ಹೆದರಿಕೆ ಆಗೋಯ್ತು. ಅದು ಯಾವ ಆಚಾರ ಹೋವ ನಮಗೆ ಇವೆಲ್ಲವ, ಯಾವ ಹಣೆ ಬರಂದರು ದರದ್ರ ಮುಂಡೆದು ಇದು ದರದ್ರ ಬೇವರ್ಸಿ ಮುಂಡೆದು. ಒಂದು ಎಲ್ಲ ಕೆಲಸನೂ ಮಾಡಿಸು ಮಾಡ್ಲಂತೆ ಕಲೀಲಿ ಹೋಗ್ತಾನವ. ಹೋದವ್ರ ಮನೇಲೆ ಮೇಲೆ ನಮ್ಗೆ ಹೋಗಿಸ್ಕೊಳವ ನಾವು. ಇದೇ ಹಣೆ ಬರಂದರು ಯಾವ ತಲೆನೋವು ಇಲ್ದ ನೆಮ್ಮದಿಗಿದ್ದೆ ಕಣಪ್ಪ. ನೋಡಿ ಅಂತೆ ಪ್ಲಾನ್ಗಾರ ಅವನು ಮಾದೇವ ಅಂತ. ನನ್ನ ನಂಬರ್ ಹೆಂಗೆ ಕೊಟ್ಟನವ ಅವನು? ಅವನೇ ಕರ್ಕೊಂಡೋಗಿ ಇಸ್ಕೊಳ್ಳೋನು. ಚಿಕ್ಕದ್ರಿಂದ ಸಾಕಾಯ್ತಿತ್ತು, ಈಗ ಕೈಗೆ ಬಂದವಳಲ್ಲ, ಈಗ ಸಾಕಾಕಿಲ್ವ ಅವನಿಗೆ? ಯಾವ ಥರ ಬುದ್ಧಿ ಕಲ್ತ ನೋಡು. ಮತ್ತೆ ನನ್ನ ನಂಬರ್ ಹೆಂಗೆ ಕೊಟ್ಟವನು? ಕರ್ಕೊಂಡೋಗಿ ಇಸ್ಕೊಳ್ಳಿ ಅಂದ್ಬಿಟ್ಟು ಕೊಟ್ಟಾನೆ ಕಣ್ ಮಗ. ಕರ್ಕೊಂಡೋಗಿ ಇರ್ಸ್ಕೊಳ್ಳಿ ಅಂದ್ಬಿಟ್ಟು ಕೊಟ್ಟಿರೋದು ಲೋಪ ನನ್ನ ಮಗ. ಎಂತೆಂಥ ಮನೆ ಹಾಳು ಬುದ್ಧಿ ಕಲ್ತಾರೆ ಗೊತ್ತನೇ ಅವರು. ಯಾವ ಥರ ಮನೆ ಹಾಳು ಬುದ್ಧಿ ಕಲ್ತು ಎಷ್ಟು ಮನೆಗಳು ಹಾಳು ಮಾಡಿದ ನನ್ನ ಮಗ, ದರ್ದ್ರ ನನ್ನ ಮಗ. ಅಣ್ಣನ ಬುದ್ಧಿ ಹೇಳಂತ ಹೇಗೆ ಐತಿಲ್ವ? ಊರವ್ರಿಗೆಲ್ಲ ನ್ಯಾಯ ಮಾಸೆ ಹೋಯ್ತಾನಲ್ಲ. ಆ ಅಣ್ಣನ ಬುದ್ಧಿ ಹೇಳಿ ಅದಕ್ಕೆ ಜೀವನವ ಅಣ್ಣನ ಜೀವನ ಸರಿ ಮಾಡೋಷ್ಟು ಹೇಗೆ ತಿಲ್ವಣೆ. ಇನ್ನೊಬ್ಳು ಮದುವೆ ಮಾಡೋ ಗಂಟೆ ಸುಮ್ಕಿದ್ದ ಇದನ್ನ ಅವನು ಇರ್ಬೇಕು. ಅವನು ಅವ್ನ ಮಕ್ ಬೆಂಕಿ ಅವ್ನ ಮಕ್ ಮಕ್ ಬೆಂಕಿ ಸೂರ್ಯ. ಅವನೇ ಸಾಮಾನ್ಯ ನನ್ನ ಮಗ ಅಲ್ಲ ಕಲೆ ಅವನು. ಮನೆ ನನ್ನ ಮಕ್ಳವ್ರೆಲ್ಲವ. ಇರ್ಲಿ ಸುಮ್ಕಿರ್ನೆ, ಇರ್ಲಿ, ಕಳ್ಸಕ್ಕಾಯ್ತದೆ ಕಳ್ಸಕ್ಕಾಯ್ತದೆ ಸುಮ್ಕಿರು. ನನಗೆ ಗೊತ್ತಿಲ್ವ ಹೆಂಗೆ ಕಳಿಸ್ಬೇಕು ಅಂತ? ಇಸ್ಕೊತಾಳೆ ಸುಮ್ಕಿರು ಅವಳ ಪಾಲ್ನ ಆಸ್ತಿಯೇ. ಈಗೇನು ವಯಸ್ಸು ತುಂಬದೆ ಇಸ್ಕೊತಾಳೆ, ಅವಳು ಸೇರ್ಬೇಕಾದ ಆಸ್ತಿಯೇ. ಹಾಕ್ಸೋದು ಕೇಸ ಇನ್ನೇನು ಅಷ್ಟೇ ಹಾಕ್ಸಕ್ಕಾಯ್ತು ಸುಮ್ಕಿರಿಗೆ. ಸದ್ಯಕ್ಕೆ ಅವೆಲ್ಲ ಕಿತ್ಕಕ್ಕೆ ಹೋಗೋದು ಬೇಡವ. ಹೋಗೋದು ಏನು ಮಾತಾಡ್ಕೊ ಬರೋಗು, ಮೊದಲು ಕಳ್ಸದ. ಇಲ್ಲೇ ಇರ್ಸ್ಕೊಂಡ್ರೆ ಹಾಕಿರಕಂತೆ. ಹ್ಞೂ, ಇರ್ಸ್ಕೊಂಡು ಕೂತ್ಕೊಳ್ಳೋಣ. ಒಳ್ಳೆ ನ್ಯಾಯ ಬುದ್ಧಿ ಕಲ್ತಾಳ ಅದಕ್ಕೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.